ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದಲ್ಲಿ ಇವತ್ತು ನಾವು ಒಂದು ಟೆಂಟ್, ಮೂಲಭೂತ ಸೌಕರ್ಯವೇ ಇಲ್ದಿರುವಂತದ್ದು, ಇಂತಹ ಮನೆಗಳಲ್ಲಿ ಇವತ್ತು ಕೂಡ ಒಂದಷ್ಟು ಸಮುದಾಯಗಳು, ಅದು ಕಷ್ಟ ಬಿದ್ದು ದುಡಿಯುವಂತಹ ಸಮಾಜಗಳು ಬದುಕ್ತಿವೆ ಅಂದ್ರೆ ಅದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಸಂಗತಿ. ಕಾಯಕ ಸಮಾಜಗಳ ಒಂದೊಂದು ಕಷ್ಟವನ್ನ ಹೇಳ್ತಿರುವಂತಹ ನಮಗೆ ಆ ನಾವು ನಾಯಕನಹಟ್ಟಿಗೆ ಹೋಗಿದ್ವಿ, ಗುರು ತಿಪ್ಪೇರುದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಡ್ ಬಂದ್ವಿ. ಆ ಕಾರಣಕ್ಕೋಸ್ಕರ ಹಣೆ ಮೇಲೆ ವಿಭೂತಿ ಇದೆ. ಇದೇ ಸಂದರ್ಭ ನಮ್ಗೆ ಇಲ್ಲೊಂದು ಜಾಗ ಹೇಳಿದ್ರು, ಎನ್ ದೇವರಹಳ್ಳಿ ಅಂತ. ಈ ದೇವರಹಳ್ಳಿಗೆ ಬಂದಾಗ ಇಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಟೆಂಟ್ ಮನೆಗಳಲ್ಲಿ ತುಂಬಾ ಕಷ್ಟದಲ್ಲಿ ಇರುವಂತಹ ಒಂದು ಸಮಾಜ, ಅತಿ ಅಂದ್ರೆ ತಬ್ಬಲಿ ಸಮಾಜ, ಧ್ವನಿ ಇಲ್ಲದ ಸಮಾಜ, ಜೋಗಿ ಸಮಾಜ ಕಾಣಿಸ್ಕೊಳ್ತು. ಜೋಗಿ ಸಮಾಜದ ಯಜಮಾನರಿದ್ದಾರೆ. ಇವ್ರ ಕಷ್ಟ ಏನು, ನಷ್ಟ ಏನು, ಇವರ ಕಾಯಕಗಳೇನು ಎಲ್ಲವನ್ನ ಕೇಳೋಣ. ಯಜಮಾನ್ರ, ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪೇಸ್ವಾಮಿ ಸರ್.
ಹಾ,
ಇಷ್ಟು ವರ್ಷದಿಂದ ನಾವು ಆ, ಬೇಕಾದಂತ ರಾಜಕಾರಣಿಗೆ ಎಂತೆಂಥವ್ರು ಸಮೇತ ಬಂದೋಗ್ಬಿಟ್ರು. ಆ ಇಲ್ಲಿ ಏನು ಒಂದು ಅವಶ್ಯಕತೆ ಮಾಡಿಕೊಡಂತ ವ್ಯಕ್ತಿ ಹುಟ್ಲಿಲ್ಲ. ಇನ್ನ ಏನು ಮುಂದೆ ಏನನ್ನ ಶ್ರೀರಾಮಚಂದ್ರನೋ ಶ್ರೀಕೃಷ್ಣ ಪರಮಾತ್ಮನೋ ಯಾವ ರೂಪದಾಗೆ ಏನು ಮಾಡಿ ನಮಗೆ ಒಂದು ದಾರಿ ತರ್ತಾನೋ, ಇಂಥ ಮಕ್ಕಳು ಆ ಹಿಂದಕ್ಕೆ ಹೋಗ್ಬೇಕಂತಾರೆ, ಮುಂದಕ್ಕೆ ಅವರು ಕೆಲ್ಸಕ್ಕೆ ಹೋದಾಗ ಇಲ್ಲಿ ಮಕ್ಕಳಿಗೆ ಊಟ ಕೊಡೋರಿಲ್ಲ, ಏನಿಲ್ಲ. ಇಂಥ ಮಕ್ಕಳಿಗೆ, ಈ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆ ಕಳ್ಸಕ್ಕೆ ನಾವು ಸಿದ್ಧವಾಗಿದ್ದೀವಿ. ಓದ್ತಾ ಇದ್ದಾರೆ ಕೆಲವು ಹುಡುಗರು ಓದಿ, ಅಲ್ಲೇ ನಮ್ಮ ಅಣ್ಣನ ಮಗ ಒಬ್ಬ ಓದ್ಬಿಟ್ಟು ಚಿಕ್ಕಾಬಟ್ಟೆ ಓದ್ಬಿಟ್ಟು ಬೆಂಗಳೂರಿಗೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾನೆ. ಹಾಕಿದ ಕೆಲಸಗಳು ಯಾವೂ ಸಿಗ್ತಾ ಇಲ್ಲ. ಆ ತರ ಮಾಡಿ ನಮ್ಮ ಪರವಾಗಿ ನಮ್ಮ ಪ್ರತಾಪ ಜೋಗಿ ಸಾರು, ಆದ್ರೆ ಆತನಿಗೆ ನಾವು ನೆನೆಸ್ಬೇಕು. ಆತ ಎಷ್ಟೋ ನಮಗೆ ಜನಕ್ಕೆ ಇಲ್ಲಿಂದ ಹುಬ್ಳಿ ಬೆಂಗಳೂರು ತನಕ ಹೋರಾಡಿ ಎಲ್ಲ ಮಾಡ್ತಾ ಇದ್ದಾನೆ. ನಮ್ಮ ಕ್ಯಾಸ್ಟು ಒಂದ್ ಸ್ವಲ್ಪ ಚೇಂಜ್ ಮಾಡ್ಬೇಕು, ನಮ್ಮ ಮಕ್ಕಳಿಗೂ ಸಿಗ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾನೆ. ಒಬ್ಬ ವ್ಯಕ್ತಿನೂ ಮುಂದಾಗಿ ಬರಂತ ಅವಶ್ಯಕತೆ ನಮಗೆ ಕೊಡ್ತಾ ಇಲ್ಲ ಸರ್. ಇಷ್ಟು ನಾವು ಇಲ್ಲಿಂದ ಮೊದಲೆಲ್ಲ ನಾವು ಭಿಕ್ಷಾತ್ರ ಮಾಡ್ತಿದ್ವಿ.
ಇಲ್ಲಿ ಏನೇನ್ ಕೆಲಸ ಮಾಡ್ತೀರಿ ನೀವು?
ಈಗ ಭಿಕ್ಷಾತ್ರ ಅಂದ್ರೆ ನಾಜೂಕ್ ಕಾಲ ಬಂತ ಅಂತೇಳಿ ಭಿಕ್ಷಾತ್ರ ಬಿಟ್ಟು ಬಿಟ್ರು. ಕೂಲಿ ನ್ಯಾಲಿ ಮಾಡಿ ಜೀವನ ಮಾಡ್ತಾರೆ. ಕೆಲವರು ಆ ಬೇರೆ ಬೇರೆ ಕಡೆಗೆ ಸ್ವಲ್ಪ ಕುರಿ ದನ ಏನೋ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಮತ್ತು ಮತ್ತು ಎಲ್ಲ ಬೇರೆ ಕಾಂಟ್ರಾಕ್ಟ್ಗಳು, ಹೊಲಗಳು ಕೋರ್ ಮಾಡೋದು ಅಂತ ಜೀವನಗಳು ಮಾಡ್ತಾ ಇದ್ದಾರೆ. ಮತ್ತು ನಾನು ಈ ಚಿತ್ರದುರ್ಗ ಜಿಲ್ಲಾ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಎನ್ನ ದೇವರಹಳ್ಳಿ ಗ್ರಾಮದಲ್ಲಿ ಸಣ್ಣ ಹಳ್ಳಿಯಲ್ಲಿ ಒಂದು ಕಲಾವಿದ, ಈ ಬರೀ ನಮ್ಮ ಡೆಲ್ಲಿ ಸಂಕ, ಮುಂಬೈ, ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಹೈದರಾಬಾದ್, ಆ ಕೇರಳ ಎಲ್ಲಾ ಕಡೆಗೂ ಬಂದೆ. ಸ್ವಲ್ಪ ಕಾಲು ಸ್ವಲ್ಪ ನೋವಾಗ್ಬಿಡ್ತು. ಮೊನ್ನೆ ಒಂದು ಬೆಂಗಳೂರಿಗೊಂದು ನಮ್ಮ ಜಾನಪದ ಕಡಿಮೆ ಬಾಲಾಜಿ ಸರ್ ಹೇಳಿದ್ರು, ಸರ್ ಬರಕ್ಕಾಗಲ್ಲ, ನನ್ನ ಕಾಲ್ ಸರಿ ಇಲ್ಲ ಅಂತ ಹೇಳಿ ಅವ್ರಿಗೊಂದು ವಂದನೆ ಹೇಳಿ, ಸ್ವಾಮಿ ಇಲ್ಲಿ ಮುಗ್ದೈತೆ, ನಮ್ಮ ಪೀಳಿಗೆಯಲ್ಲಿ ಯಾರು ಕಲಿಯೋದಿಲ್ಲ.
ಏನ್ ಏನ್ ಕಲಾವಿದ್ರು ನೀವು?
ನಾವು ಜೋಗಿ ಕಲಾವಿದ್ರು, ಮಹಾಭಾರತ, ರಾಮಾಯಣ ಆ ಹಾಡನ್ನ ಆಡ್ತೀವಿ ನಾವು.
ಹಾ ಹಾ ಆಡಿವ್ರಂತೆ ಅಲ್ಲ, ಹಿಂಗ್ ಹಿಂಗ್ ಇಲ್ಲಿ ಎಷ್ಟ್ ಜನ ಮಲಗಕ್ಕಾಗತ್ತೆ ಇದ್ರೊಳಗ್ ನೀವು?
ಹ್ಮ್ ಏನ್ ಮಾಡೋಣ ಸರ್ ಮತ್ತೆ, ಈಗ ಬೇಕು, ಮಳೆಗಾಲದಾಗ ಬೇಡ ನಮ್ಗೆ, ಕಷ್ಟ.
ಮಳೆಗಾಲದಾಗಂತೂ ಮಾತಾಡಕ್ಕೆ ಆಗಲ್ಲ.
ಕುಂತ್ಕೊಂಡೇ ಇರ್ಬೇಕು ಸಾ, ಕುಂತ್ಕೊಂಡಿರ್ಬೇಕು.
ಹಾ, ಮಲಗಂಗೆ.
ನೋಡ್ರಿ ಹಿಂಗೈತೆ ನಮ್ಮ ಪರಿಸ್ಥಿತಿ.
ಮತ್ತೆ ಸಣ್ಣ ಮಕ್ಳು ಹೆಂಗ್ ಮಾಡ್ಬೇಕು?
ಏನು ಮಾಡಲ್ಲ, ಅಲ್ಲೇ ಅದೇ ಎದ್ದು ಕುಂತಿರ್ತಾರೆ.
ಅವರು ಎದ್ದು ಕೂತಿರ್ತಾರೆ.
ಕೆಲವು ತೊಡೆ ಮೇಲೆ ಮನ್ಸ್ಕೋಬೇಕು, ಮಲ್ಕೋಬೇಕು.
ಹ್ಮ್
ಈ ಪರಿಸ್ಥಿತಿ ಇದೆ ಸರ್ ನಮ್ದು, ಹಿಂಗಿದೆ.
ಸರ್ಕಾರದಿಂದ ಏನು ಏನು ಸಿಕ್ಕಿಲ್ಲ. ರೇಷನ್ card ration card ಐತೆ, ಆಧಾರ್ ಕಾರ್ಡು, ಕರೆಂಟ್ ಯಾಕೆ ಹಾಕಲ್ಲ ಅಂತಾರೆ.
ಏನು ಸಿಕ್ಕಿಲ್ಲ ನೋಡಿ sir. Ration card ಇದೆ, ಎಲೆಕ್ಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ. ಕರೆಂಟು ನಾವು ಎಷ್ಟೋ ಸತಿ ನಾವು ಎಲ್ಲ ಮಾಡಿ ನಮ್ಮ ಪ್ರತಾಪ್ ಜೋಗಿ ಸರ್ ಡಿ ಸಿ ಆಫೀಸಿಗೆಲ್ಲ
ಅಲ್ಲ, ಅವರು ನಿಮಗ್ ಮನೆನೇ ಇಲ್ಲ, ಹೆಂಗಪ್ಪ ಹಾಕೋದು ಅಂತಾರ.
ಆ ನಾವು ಕೆಲವರು ಸಂಸ್ಥೆ ಕಡೆಯಿಂದ ಆ ತತ್ಕಾಲಕ್ಕೆ ಸೋಲಾರ್ ಅನ್ನ ಹಾಕೊಡ್ರಿ ಸರ್ಕಾರದಿಂದ ಕೇಳಿದ್ರು, ಹಾಕಿಲ್ಲ.
ಹಾ ಹ್ಮ್ ಹಾಕಿದ ಹಾಕಿಲ್ಲ. ಹಾ
ನಾನು ಕಲಾವಿದ ಅಂತ ಹೇಳಿ ಒಬ್ರು ದುರ್ಗದಿಂದ ಅಲ್ಲಿ ಮೇಲೆ ಹಾಕಿದ್ದಾರೆ, ಅದು ಕೆಟ್ಟೋಗ್ಯದ ಸರ್.
ಹಾ ಹಾ ಹಾ
<laughs> ನಾಳೆ ಸ್ವಲ್ಪ ದುರ್ಗಕ್ಕೆ ಹೋಗಿ ಅವ್ರು ಮಾತಾಡ್ಸ್ಕೊಂಡ್ ಬರ್ಬೇಕು.
ಏನ್ ಓದಿದ್ರಿ ನೀವು?
ನಾವು ಓದಿಲ್ಲ ಸರ್, ಹೆಬ್ಬೆಟ್ ನಂದು.
ಚೆನ್ನಾಗಿ ಎಸ್ ಎಲ್ ಸಿಗೆ ಒಳ್ಳೆ ಮಾರ್ಕ್ಸ್ ತಗೊಂಡಿರೋರು ಇದಾರೆ ಹುಡುಗರು.
ಇದಾರೆ ಸರ್, ಒಂದು ಎರಡು ಮೂರು ಇದಾವೆ, ಆ ಚೆನ್ನಾಗಿ ಓದ್ತಿದಾವೆ, ಬೇರೆ ಕಡೆಗೂ ಓದ್ತಿದಾವೆ.
ಹ್ಮ್ ಹ್ಮ್
ಆ, ಆದ್ರೆ ಏನು ಕೆಲಸ ಸಿಗೋದಿಲ್ಲ ಅಂತೇಳಿ ಅಲ್ಲೆಲ್ಲಿ ಎಸ್ ಎಲ್ ಸಿ ಕೈ ಬಿಟ್ಟು ಮುಂದಕ್ಕೆ ಇದಕ್ಕೆ ಹೋಗ್ತಾ ಇದಾರೆ ಸರ್.
ಈಗ ಕಲಾ ಸರಸ್ವತಿ ಇದ್ದಾಳೆ, ಇಲ್ಲಿ ನೋಡಿದ್ರೆ ನೀವ್ ಇಲ್ಲಿದ್ದೀರಿ, ಜೋಗಿ ವೇಷ ಹಾಕೊಂಡು ಹಾಡು ಹೇಳ್ಕೊಂಡು ಕಲಾವಿದರಾಗಿ ಸಾಕಷ್ಟು ಕೆಲಸ ಮಾಡ್ತಿದ್ದೀರಿ.
ಹ್ಮ್ ಹೌದು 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 ಸರ್,
ಈ ಮಕ್ಕಳನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸಲ್ವ, ಯಾವನಾದ್ರೂ ಒಬ್ಬನ್ ಬಂದ್ ನಮ್ಗೇನಾದ್ರು ಮಾಡಿದ್ರೆ ಸಾಕಪ್ಪ ಅಂತ? ನಿಮ್ ಹುಡುಗರು ಬೆಳೆದು ಓದ್ಕೊಂಡು ತಹಶೀಲ್ದಾರ್ ಗೀಶೀಲ್ದಾರ್ ಆದ್ರೆ ನೆನ್ಸ್ಕಂತಾರೆ, ನಾವಿನ್ನೂ ಇನ್ನೇ ಇದೀವಿ, ನಮ್ ಹುಡುಗರ್ನ ಒಬ್ಬೊಬ್ರನ್ನ ರೆಡಿ ಮಾಡ್ಕೋಬೇಕು ಅಂತ.
ಹೌದು
ಅದಾಗ್ಬೇಕಾ ಬೇಡವಾ?
ಆಗ್ಬೇಕು ಆಗ್ಬೇಕು.
ಆ ಜೋಗಿ ಸಮಾಜದ ಸ್ಥಿತಿಗತಿಗಳು ಹೇಗಿದೆ ಅಂತ ನೋಡ್ತಾ ಬಂದ್ರೆ ಇಲ್ಲೊಬ್ರು ತುಂಬಾ ಪ್ರತಿಭಾವಂತರು ಸಿಕ್ಕರು. ಆ ಆ ಯಜಮಾನರ ಮಗಳಂತೆ ಸಾವಿತ್ರಮ್ಮ ಅಂತ, ಬಿ ಎಡ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಮೂಕರ ಶಾಲೆಯಲ್ಲಿ ಅವರು ಬಿ ಎಡ್ ಮಾಡ್ಕೊಂಡು ಇಂಗ್ಲಿಷ್ ಅಲ್ಲಿ ಅದ್ಭುತವಾಗಿ ವ್ಯವಹರಿಸ್ತಾರೆ. ಅವರು ಒಂದು ಕೆಲಸ ಹುಡುಕ್ತಿದ್ದಾರೆ, ಅವ್ರಿಗೆ ಕೆಲಸ ಸಿಕ್ಕಿಲ್ಲ. ಯಜಮಾನ್ರೆ, ನಿಮ್ಮ ಹೆಸರು?
ಆಮೇಲೆ ಸಿದ್ದಯ್ಯ.
ಸಿದ್ದಯ್ಯ. ನಿಮ್ಮ ಮಗಳ ಹೆಸರು?
ಮಗಳ ಸಾವಂತ್ರಮ್ಮ.
ಏನ್ ಮಾಡ್ಕೊಂಡಿದ್ದಾರೆ, ಓದಿರೋದೇನು?
ಓದಿ ಬಿ ಎಡ್ ಮಾಡಿದ್ದಾರೆ, ಅಷ್ಟು ಮಾಡ್ಕೊಂಡು ಇದ್ದಾರೆ.
ಹಾ ಹಾ ಕೆಲಸ ಇನ್ನೂ ಸಿಕ್ಕಿಲ್ಲ.
ಕೆಲಸ ಸಿಗ್ಲಿಲ್ಲ, ಕೆಲಸ ಸಿಗ್ಲಿಲ್ಲ, ಏನು ಸಿಗ್ ಇಲ್ಲಪ್ಪ, ನಾವು ಓದಿಲ್ಲ, ಹೆಬ್ಬೆಟ್ನವ್ರು.
ಅಲ್ಲ, ನೀವು ಓದಿದ್ರ? ಮತ್ ಮಗಳನ್ನ ಅಷ್ಟೊಂದ್ ಹೆಂಗ್ ಕಷ್ಟ ಬಿದ್ದು ಓದ್ಸಿದ್ರಿ?
ಮತ್ತೆ ಕಷ್ಟ ಬಿದ್ದು ಓದಿಸ್ತಪ್ಪ, ಒಳ್ಳೆ ತಿರುಗಿ ಮನ್ ಮನ್ ತಿರುಗಿ ಎಲ್ಲ.
ಹ್ಮ್ ಜೋಗಿ ಸಮಾಜದಲ್ಲಿ ಓದೋದೇ ಕಡಿಮೆ, ಅಂತದ್ರಲ್ಲಿ ಆ ಹೆಣ್ಮಗಳು ಬಿ ಎಡ್ ಮಾಡ್ಕೊಂಡಿದ್ದಾಳೆ. ನಾನ್ ಕನ್ನಡದಲ್ಲಿ ಬರ್ಕೊಟ್ರೆ ಅವ್ರು ನನ್ಗೆ ಇಂಗ್ಲಿಷ್ ಅಲ್ಲಿ ಬರ್ಕೊಡಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟ್ರ ಮಟ್ಟಿಗೆ ಆ ಹೆಣ್ಮಗಳು ತುಂಬಾ ಪ್ರತಿಭಾವಂತ ಇದ್ದಾಳೆ. ಆ ಅವರ ಓದಿಗೆ ಮತ್ತು ಅವರ ಬೌದ್ಧಿಕ ಮಟ್ಟಕ್ಕೆ ಗೌರ್ಮೆಂಟ್ ಜಾಬ್ ಸಿಗೋದು ದೊಡ್ಡ ಕೆಲಸ ಅಲ್ಲ. ಆದ್ರೆ ಅವ್ರಿಗೆ ಒಬ್ಬ ಗೈಡ್ ಬೇಕಿತ್ತು, ಆ ಗೈಡ್ ಸಿಕ್ಕಿಲ್ಲ. ಆ ಕಾರಣಕ್ಕೋಸ್ಕರ ಪಾಪ ಆ ಹೆಣ್ಮಗಳು ಇನ್ನು ಈ ಟೆಂಟ್ಗಳಲ್ಲೇ ತಂದೆ ಜೊತೆಲಿ ಮತ್ತು ಅವರ ಪತಿ ಜೊತೆಲಿ ಇದ್ದಾರೆ. ಆ ಇಷ್ಟೆಲ್ಲ ಕಷ್ಟಗಳಿರುವಂತಹ ಸಮಾಜಗಳಿಗೆ ಒಂದು ಕಾಂತರಾಜ್ ವರದಿ ಬಂದು ಅಂದ್ರೆ ಇಂತಹ ಹೆಣ್ಮಗಳು ತಹಶೀಲ್ದಾರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಆ ಅವಕಾಶಗಳನ್ನ ಬೆಳೆದಂತಹ ಸಮಾಜಗಳು ಈ ಮಕ್ಕಳಿಗೂ ಇಂತಹ ಪ್ರತಿಭಾವಂತರು ಬೆಳಿಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ವಾ?